ತೊಟ್ಲು ಅದು ಅವ್ರು ನಮ್ಮ ಹತ್ರನೂ ಶೇರ್ ಮಾಡಿ ತುಂಬ ಖುಷಿಯಿಂದ ಅವರು ಮನೆಗೆ ಹೋಗಿ ತೊಟ್ಲೆಲ್ಲ ಗಿಫ್ಟ್ ಮಾಡಿಬಿಟ್ಟು ಬಂದಿದ್ದಾರೆ. ಮನೆಯಲ್ಲಿ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು. ಅಂದರೆ ಅಲ್ಲಿ ಒಳಗಿದ್ದರು, ಒಳಗಿದ್ದಾಗ ಏನಾಯಿತು ಗೊತ್ತಿಲ್ಲ, ಬಟ್ ಹೊರಗೆ ಬಂದಾಗ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನಗೆ ಸುರೇಶ್ ಅವರು ಫಸ್ಟಿಗಿದ್ದಾಗ ಏನು ಇವರು ತುಂಬ ಮಾತಿಗೆ ತಪ್ತಾರಲ್ಲ ಅಂತ ಅನಿಸ್ತಿತ್ತು. ಬಟ್ ಆಮೇಲೆ ಆಮೇಲೆ ಎಷ್ಟು ಮನೆಯವ್ರ ಜೊತೆ ಹೊಂದಾಣಿಕೆಯಲ್ಲಿ ಹೋಗೋದು, ಸ್ಪೆಷಲಿ ಸುರೇಶ್ ಮಾವನೇ ಹೇಳ್ತಾರೆ, ನಮ್ಮ ಮನೆಯಲ್ಲಿ ನಾನು ಬಿಗ್ ಬಾಸ್ ಮನೆಯಿಂದ ತುಂಬ ಕಲ್ತಿದ್ದೇನೆ ಅಂತ. ಮನೆಯವ್ರ ಜೊತೆ ಎಲ್ಲರ ಜೊತೆ ಸೇರಿಕೊಂಡು ಅಡುಗೆ ಮಾಡಿರೋ ರೀತಿ ಅಥವಾ ಎಲ್ಲರನ್ನ ಹೊಂದಾಣಿಕೆಯಲ್ಲಿ ನೋಡ್ಕೊಳ್ಳೋದು, ಅದು ಸಾಮಾನ್ಯವೇ ಅಲ್ಲವೇ ಅಲ್ಲ. ಒಬ್ಬ ವ್ಯಕ್ತಿ ಸೋಮವಾರ ಕಳಪೆ ಅಂತ ತಗೊಂಡು, ಅಂದರೆ ಬ್ಲ್ಯಾಕ್ ರೋಸ್ ಅಂತ ತಗೊಂಡು, ಮನೆಯವರೆಲ್ಲರಿಂದ ಬ್ಲ್ಯಾಕ್ ರೋಸ್ ಅಂತ ತಗೊಂಡು, ಅದೇ ಶುಕ್ರವಾರ ಅವರೆಲ್ಲರಿಂದ ಕೈಯಿಂದ ಉತ್ತಮ ಅಂತ ಅನ್ಸ್ಕೊಳ್ಳೋದು ಸಾಮಾನ್ಯವಾದ ಮಾತೇ ಅಲ್ಲ. ಅಲ್ಲಿಂದ ಎಷ್ಟು ಚೇಂಜಸ್ ಆಗ್ತಾ ಹೋದರು ಅಂದರೆ, ಸುರೇಶ್ ಮಾವ ಅವರಲ್ಲಿ ಒಂದಷ್ಟು ಇದು ಇಷ್ಟ ಆಗ್ತಿರಲಿಲ್ಲ, ಈ ಮಾತು ಈ ರೀತಿ ಇರೋದು ಇಷ್ಟ ಆಗ್ತಿರ್ಲಿಲ್ಲ ಅನ್ನೋ ಒಂದು ಬ್ಯಾಜ್ ಏನಿತ್ತು ಅದನ್ನು ತೆಗೆದು ನೀಟಾಗಿ ಗೋಲ್ಡ್ ಸುರೇಶ್ ಮಾವ ಹೇಗೆ ಗೋಲ್ಡನ್ ಹಾರ್ಟೆಡ್ ಇದ್ದರು ಅದೇ ಥರ ಇದ್ದಾರೆ ಒಂದು ಅನ್ನೋ ಥರ ಕಾಣಿಸ್ತಾ ಹೋದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.